ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel Fact Safari. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ದೆವ್ವ ಪಿಶಾಚಿ ಇದೆಯಾ? ಇವುಗಳು ಆವಾಗವಾಗ ನಾವಿದ್ದೀವಿ ಅಂತ ತೋರಿಸ್ಕೊಳ್ತಾನೆ ಇರ್ತವೆ. ಈ ಪ್ರಶ್ನೆ ತುಂಬ ಹಳೆದು, ಆದರೆ ಉತ್ತರ ಮಾತ್ರ ಇದುವರೆಗೂ ಯಾರಿಗೂ ಸಿಕ್ಕಿಲ್ಲ. ನಿಮಗೇನಾದ್ರು ಸಿಕ್ಕಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗಾಗಿ ಈ ಒಂದು ಪ್ರಶ್ನೆ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ದೆವ್ವ ಅನ್ನೋ ಪದ ಅನ್ಯಗ್ರಹ ಜೀವಿಗಳ ಭಯ ಬಹುತೇಕ ಯಾವ ದೇಶವನ್ನು ಕೂಡ ಬಿಟ್ಟಿಲ್ಲ ಅನಿಸುತ್ತೆ. ಸಾಕಷ್ಟು ದೇಶಗಳಲ್ಲಿ ದೆವ್ವಗಳ ಬಗ್ಗೆ ನಂಬಿಕೆ ಇದೆ. ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಗಳು ಕೂಡ ದೆವ್ವಗಳ ಬಗ್ಗೆ ಸಂಶೋಧನೆ ನಡೆಸೋದು, ಮಾತುಕತೆ ನಡೆಸಿರೋದು ಸಾಕಷ್ಟು ಸಲ ನೀವು ಕೂಡ ನೋಡೇ ಇರ್ತೀರ. ಅಂದರೆ ಸದಾಕಾಲಕ್ಕೂ ಇಂತಹದ್ದೊಂದು ಭಯ ಇದ್ದೇ ಇದೆ ಅನ್ನೋದು ಮಾತ್ರ ಸತ್ಯ. ಇದ್ರ ನಡುವೆ ಅವಾಗವಾಗ CC ಕ್ಯಾಮ್ರಾಗಳಲ್ಲಿ ಸಿಕ್ಕಿರುವಂಥ ವಿಚಿತ್ರ ಆಕೃತಿಗಳನ್ನು ನೋಡೇ ಇರ್ತೀವಿ. ಮತ್ತು ದೆವ್ವನೋ ಪಿಶಾಚಿನೋ ಅನ್ಯಗ್ರಹ ಜೀವಿನೋ ಅನ್ನೋದಂತೂ ಇದುವರೆಗೂ ಗೊತ್ತಿಲ್ಲ. ಇದು ಕೂಡ ಅಂತಹದ್ದೇ ಒಂದು ದೃಶ್ಯ. ಇದು ಅಮೆರಿಕಾದ ಕೆಂಟುಕಿಯ ಮನೆಯೊಂದರ CC ಕ್ಯಾಮರಾದಲ್ಲಿ ಸಿಕ್ಕಿರುವಂಥ ದೃಶ್ಯ. ಈ ದೃಶ್ಯವೇ ಈಗ ಎಲ್ಲರಲ್ಲೂ ಚರ್ಚೆಯನ್ನುಂಟು ಹಾಕಿದೆ. 33 ಸೆಕೆಂಡುಗಳ ಈ ವಿಡಿಯೋ ಕ್ಲಿಪ್ನಲ್ಲಿ ವಿಚಿತ್ರ ಆಕೃತಿಯೊಂದು ಮೆಲ್ಲನೆ ನಡೆದುಕೊಂಡು ಹೋಗುತ್ತಿರುವ ದೃಶ್ಯ ನೋಡ್ತಿದ್ದೀವಿ. ಬೆನ್ನು ಬಗ್ಗಿಸಿಕೊಂಡು ಈ ಆಕೃತಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುತ್ತಿದೆ. ಈ ವಿಡಿಯೋನ ನೋಡ್ತಾ ಇದ್ರೆ ನನಗಂತೂ ತುಂಬ ಆಶ್ಚರ್ಯ ಆಯಿತು. ನಿಮಗೂ ಕೂಡ ಹಾಗೆ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಮಿಸ್ಟೀರಿಯಸ್ ದೃಶ್ಯ ಅಂತಾನೆ ಹೇಳ್ಬೋದು ಕೂಡ. ಈ ದೃಶ್ಯನ ನೋಡಿರೋ ಸಾಕಷ್ಟು ಮಂದಿ ಇದು ದೆವ್ವ, ಅನ್ಯಗ್ರಹ ಜೀವಿ ಅಂತ ಅನ್ಕೋತಿದ್ದಾರೆ. ಜುಲೈ 9ರಂದು ಈ ವಿಡಿಯೋವನ್ನು ಹಂಚಿಕೊಳ್ಳಲಾಗಿದೆ. ಸಹಜವಾಗಿಯೇ ಈ ವಿಡಿಯೋ ಈಗ ವೈರಲ್ ಆಗಿದೆ. ಜೊತೆಗೆ ಒಂದಷ್ಟು ಮಂದಿ ದೆವ್ವ ಭೂತ ಅಂತ ಹೇಳ್ತಾ ಇದ್ರೆ, ಇನ್ನೊಂದಷ್ಟು ಮಂದಿ ಅನ್ಯಗ್ರಹ ಜೀವಿ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಜನ ಇದು ಫೇಕ್ ವಿಡಿಯೋ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಜನ ಈ ವಿಡಿಯೋದಲ್ಲಿ ಇರೋದು ನಿಜ ಅಂತ ಹೇಳ್ತಾ ಇದ್ದಾರೆ. ಏನೇ ಆಗಿರಲಿ, ಇಂತಹ ಆಕೃತಿಗಳಿಂದ ನನಗೂ ನಿಮಗೂ ತೊಂದರೆ ಆಗಿಲ್ಲ ಅಂದರೆ ಅಷ್ಟೇ ಸಾಕಪ್ಪ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಮಿಸ್ಟೀರಿಯಸ್ ವಿಡಿಯೋ ತೊಗೊಂಡು ಬರ್ತಾನೆ ಇರ್ತೀನಿ. ಇದುವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ. Thank you so much.